ಕಾನೂನಿನ ಪ್ರಕಾರ ಇರಬೇಕಾದಂತಹ ಪರ್ಸೆಂಟೇಜ್ 60. ಬೆಂಗಳೂರಿನಲ್ಲಿ ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಪಕ್ಷಗಳು ಕೂಡ ಒತ್ತಾಯವನ್ನ ಮಾಡ್ತಾ ಇದೆ. ಸರ್ಕಾರ ಆಡಳಿತ ಇರುವಾಗ ಕಾನೂನು ಕೈಗೆ ತೆಗೆದುಕೊಳ್ಳಬಾರದು, ಖಂಡನೀಯ ಇದು. ನಮ್ಮ ನಾಡು ಶಾಂತಿ ಸುವ್ಯವಸ್ಥೆಯ ಬೀಡು, ಸೊ ಅದನ್ನ ಹಾಗೆ ನೋಡ್ಕೊಳ್ಬೇಕು, ಕಾನೂನು ಉಲ್ಲಂಘನೆಯಾಗಬಾರದು. ಕನ್ನಡ ಪರ ಹೋರಾಟಗಾರರ ಪ್ರತಿಭಟನೆಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ಅಶ್ವಥ್ ನಾರಾಯಣ್. ಸಿದ್ದು ಸರ್ಕಾರದ ಮೇಲೆ ವಿಪಕ್ಷಗಳಿಂದಲೂ ಕೂಡ ಒತ್ತಾಯ ಕೇಳಿ ಬರ್ತಾರೆ. ಅಶ್ವಥ್ ನಾರಾಯಣ್ ಕೂಡ ಈಗ ವಿಚಾರವಾಗಿ ಮಾತನಾಡಿದ್ದಾರೆ. ಏನ್ ಹೇಳಿದ್ರು ಕೇಳೋಣ ಬನ್ನಿ.
ನಾಡಿನ ಅಸ್ಮಿತೆ ಮತ್ತು ಭಾಷೆದ ವಿಚಾರದಲ್ಲಿ ಬಹಳ ಸ್ಪಷ್ಟ ನಿಲುವನ್ನು ತಗೊಳ್ಳುವಂತದ್ದಾಗಿದೆ. ಇವತ್ತೇನು ಕಾನೂನಿನ ಪ್ರಕಾರವಾಗಿ 60% ಯಾವುದೇ ಬೋರ್ಡ್ಗಳಲ್ಲೂ 60% ಕನ್ನಡದ ಬಳಕೆ ಆಗಬೇಕು ಅನ್ನುವಂತ ಕಾನೂನು ಏನಿದೆಯೋ ಅದು ಪರಿಪಾಲನೆ ಆಗಬೇಕು. ಆದ್ರೆ ಯಾರು ಕಾನೂನನ್ನು ಕೈಗೆ ತಗೊಳ್ಬಾರ್ದು. ಇವತ್ತು ಸರ್ಕಾರವನ್ನು ಒತ್ತಾಯ ಮಾಡುವಂತದ್ದಾಗಬೇಕಿತ್ತು. ಇವತ್ತು ಸರ್ಕಾರ ಆಡಳಿತ ಇರಬೇಕಾದ್ರೆ ಈ ರೀತಿ ಕಾನೂನನ್ನ ಕೈ ತಗೊಳ್ಳುವಂಥದ್ದು ಒಳ್ಳೇದಲ್ಲ, ಒಳ್ಳೆ ಸಂದೇಶ ಕೊಟ್ಟಂತಾಗಲ್ಲ. ಕೆಲವೊಂದು ಕಡೆ ಅವ್ಯವಸ್ಥೆ, ನಮ್ಮ ನಾಡು ಶಾಂತಿಗೆ ಹೆಸರುವಾಸಿಯಾಗಿರೋದು, ಸೌಹಾರ್ದತೆಗೆ ಹೆಸರುವಾಸಿಯಾಗಿರೋದು. ಹಾಗಾಗಿ ಯಾರು ಕಾನೂನನ್ನು ಕೈಗೆ ತಗೋಬಾರ್ದು. ನಾಡಿನ ಭಾಷೆ, ನೆಲ ಜಲ ವಿಚಾರದಲ್ಲಿ, ಭಾಷೆ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಒಂದೇ ಮನಸ್ಸು, ಒಂದೇ ಉದ್ದೇಶ, ನಾಡಿನಲ್ಲಿ ಎಲ್ಲಾ ಕಡೆ ಕನ್ನಡ ಬಳಕೆ ಎಲ್ಲ ಕಡೆ ಆಗ್ಬೇಕು, ಅದಕ್ಕೆ ಉತ್ತೇಜನ ಸಿಗ್ಬೇಕು ಅನ್ನುವಂಥ ಏಕೈಕ ದೃಷ್ಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಹಳ ಸ್ಪಷ್ಟ ನಿಲುವನ್ನು ತಗೊಳ್ಳುವಂತದ್ದಾಗುತ್ತೆ. ಮತ್ತು 60% ಏನು ನಾಮಫಲಕದಲ್ಲಿ ಕಡ್ಡಾಯವಾಗಿ ಅದು ಬಳಕೆ ಆಗಬೇಕು ಮತ್ತು ಭಾಷೆ ಬಳಕೆ ಆಗಬೇಕು, ಭಾಷೆಗೆ ನಂಬರ್ 1 ಆದ್ಯತೆ ಕೊಡಬೇಕು ಅನ್ನೋದು ಬಹಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಬಹಳ ಸ್ಪಷ್ಟವಾಗಿ ನಾಡಿನ ಅಸ್ಮಿತೆ ಮತ್ತು ಭಾಷೆದ ವಿಚಾರದಲ್ಲಿ ಬಹಳ ಸ್ಪಷ್ಟ ನಿಲುವನ್ನು ತಗೊಳ್ಳುವಂತದ್ದಾಗಿದೆ. ಇವತ್ತೇನು ಕಾನೂನಿನ ಪ್ರಕಾರವಾಗಿ 60% ಯಾವುದೇ ಬೋರ್ಡ್ಗಳಲ್ಲೂ 60%.
ಇದು ಅಶ್ವಥ್ ನಾರಾಯಣ್ ಅವರು ಹೇಳಿದಂತಹ ಮಾತು. ಕಾನೂನಿನ ಪ್ರಕಾರ 60% ಬೋರ್ಡ್ ಇರಬೇಕು, ಇದನ್ನ ಸಿದ್ದರಾಮಯ್ಯನವರು ಕೂಡ ಸ್ವತಃ ಹೇಳಿದ್ದಾರೆ. ಅಂದ್ರೆ ಇವರ ಆಡಳಿತ ಇದ್ದಾಗ ಈ ತರ ಕಾನೂನನ್ನ ಕೈಗೆತ್ತಿಕೊಳ್ಳುವಂತಹ ಕೆಲಸಗಳು ಕೂಡ ಆಗಬಾರದು, ಅದರ ಸುವ್ಯವಸ್ಥೆಯನ್ನ ಕಾಪಾಡುವಂತಹ ಜವಾಬ್ದಾರಿ ಸರ್ಕಾರದ ಮೇಲೇನೆ ಇರತ್ತೆ. ಸೊ ಸರ್ಕಾರ ಆಡಳಿತದಲ್ಲಿದ್ದಾಗ ಯಾಕೆ ಈ ತರದ ಘಟನೆಗಳು ಆಗತ್ತೆ? ಪೊಲೀಸ್ನವರಿದ್ದಾರೆ, ಎಲ್ಲದಕ್ಕೂ ಸೂಚನೆಗಳಿದೆ, ಕಾನೂನಿನ ಕಟ್ಟುಪಾಡುಗಳಿದೆ, ಅದೆಲ್ಲದನ್ನ ಮೀರ್ತಾರೆ ಅಂತ ಹೇಳಿದ್ರೆ ಇದು ಸರ್ಕಾರದ ವೈಫಲ್ಯ ಅಂತ ವಿಪಕ್ಷಗಳು ವೈಫಲ್ಯ ಆಗಬಾರ್ದು ಅಂತ ಒತ್ತಾಯ ಮಾಡ್ತಾ 60% ಕನ್ನಡ ಖಡಾಖಂಡಿತವಾಗಿ ಇರ್ಬೇಕು ಅನ್ನುವಂತಹ ಒತ್ತಾಯವನ್ನ ಕೂಡ ಮಾಡಿರೋದು. ಅದನ್ನ ಅಶ್ವಥ್ ನಾರಾಯಣ್ ಅವರು ಕೂಡ ಈಗ ಹೇಳಿದ್ರು. ಅನ್ಯ ಭಾಷೆಗಳ ಫಲಕಗಳು ಎಷ್ಟಿರ್ಬೇಕು, ಕನ್ನಡ ಫಲಕಗಳು ಎಷ್ಟು. ಇಲ್ಲಿ ಕನ್ನಡ ಫಲಕ, ಇಂಗ್ಲಿಷ್ ಫಲಕ ಅಂತ ಮಾತ್ರ ಅಲ್ಲ, ಇಲ್ಲಿ ಕೆಲಸ ಮಾಡೋರ್ ವಿಚಾರವಾಗಿ ಕೂಡ ಸರ್ಕಾರ, ವಿಪಕ್ಷ, ಕೇಂದ್ರ ಅಷ್ಟೇ ಒಂದು ಜವಾಬ್ದಾರಿಯನ್ನ ವಹಿಸ್ಬೇಕು. ಅಲ್ಲೂ ಕೂಡ ಅಷ್ಟೇ ಈಗೇನ್ ಕಂಡೀಷನ್ ಹಾಕಿದ್ದಾರೆ, ನೇಮ್ ಬೋರ್ಡ್ ಮಾತ್ರ ಅದು ಸೀಮಿತ ಆಗಿರ್ಬಾರ್ದು. ಕೆಲಸ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ಅದು ಅನ್ವಯ ಆಗಬೇಕು. ಆಗ ಮಾತ್ರ ಕರ್ನಾಡಲ್ಲಿ ಕನ್ನಡಕ್ಕೊಂದು ಆದ್ಯತೆ ಅಂತ ಆಗೋದು.